ಒಂದು ಊರಿನಲ್ಲಿ ಒಂದು ದೊಡ್ಡ ಮಠವಿತ್ತು. ಆ ಮಠದಲ್ಲಿ ಸನ್ಯಾಸಿಗಳು, ಗುರುಗಳು, ಶಿಷ್ಯರು ಎನ್ನುವ ತುಂಬಾ ರೀತಿಯ ಮಾನವರು ಬಾಳುತ್ತಿದ್ದರು. ಒಂದು ದಿನ ಗೊಂದಲದಲ್ಲಿದ್ದ ಒಬ್ಬ ಹುಡುಗ ಗುರುಗಳ ಬಳಿ ಮಾತನಾಡಲು ಬರುತ್ತಿದ್ದ. ಅವನ ಹೆಸರು ಕೃಷ್ಣ. ಕೃಷ್ಣನಿಗೆ ಗುರುಗಳ ಬಳಿ ಮಾತನಾಡಲು ತುಂಬಾ ಸಂಕೋಚವಾಗುತ್ತಿತ್ತು. ಆವಾಗ ಗುರು, ಏನು ಕೃಷ್ಣ, ಏನಾದರೂ ಮಾತನಾಡಬೇಕಿತ್ತೆ ಎಂದು ಕೇಳಿದರು. ಆಗ ಕೃಷ್ಣ ಸಂಕೋಚದಿಂದ, ಹೌದು ಗುರು, ನನಗೆ ಈ ಮಠದಲ್ಲಿ ವಾಸಿಸಲು ಇಷ್ಟ ಇಲ್ಲ. ಕೂಡಲೇ ಇಲ್ಲಿಂದ ಹೊರಟು ನನಗೆ ಸಂತೋಷವನ್ನು ಕೊಡುವ ಜಾಗಕ್ಕೆ ನಾನು ಹೋಗಬೇಕು ಎನ್ನುತ್ತಾನೆ ಕೃಷ್ಣ. ಆಗ ಗುರು, ಏಕೆ, ಏನಾಯಿತು, ಏನಾದರೂ ತೊಂದರೆಯಾಯಿತೆ ಎಂದು ಕೇಳಿದರು. ಅದಕ್ಕೆ ಕೃಷ್ಣ, ನಮ್ಮ ಮಠದಲ್ಲಿ ಇರುವ ಶಿಷ್ಯರೆಲ್ಲ ನೀವು ಅಂದಂತೆ ಒಳ್ಳೆಯವರಲ್ಲ ಗುರುಗಳೇ. ಯಾವಾಗಲೂ ಇನ್ನೊಬ್ಬರ ಕೆಟ್ಟದನ್ನೇ ನೆನೆಯುತ್ತಾರೆ ಮತ್ತು ನನ್ನ ಬಳಿ ಮಾತನಾಡಲು ಬಂದರೆ ಅವರ ಮನಸ್ಸಿನಲ್ಲಿ ಏನಾದರೂ ಒಂದು ಭಾವನೆಗಳನ್ನು ಇಟ್ಟುಕೊಂಡೇ ಮಾತನಾಡುತ್ತಾರೆ ಮತ್ತು ಮಾತನಾಡುವ ರೀತಿಯೂ ಸಹ ನನಗೆ ಇಷ್ಟವಾಗುತ್ತಿಲ್ಲ ಗುರುಗಳೇ. ಯಾಕೆ ನಿನ್ನೆ ಸಹ ನಿಮ್ಮ ಬಗ್ಗೆನೇ ಮಾತನಾಡಲು ಬಂದರು. ಒಬ್ಬರ ಬಗ್ಗೆ ಇನ್ನೊಬ್ಬರು ಹೊಟ್ಟೆ ಕಿಚ್ಚಿನ ಮಾತುಗಳನ್ನೇ ಮಾತನಾಡುತ್ತಿರುತ್ತಾರೆ. ಸನ್ಯಾಸವನ್ನು ಸ್ವೀಕರಿಸುವ ಮಾನವರು ಇದನ್ನೆಲ್ಲ ಮಾಡುತ್ತಾರಾ? ನಾನೂ ಅವರ ಹಾಗೆ ಆಗಿಬಿಡುತ್ತೇನೆಂದು ನನಗೆ ಭಯವಾಗುತ್ತಿದೆ ಗುರುಗಳೇ. ನಾನು ಸನ್ಯಾಸ ಜೀವನವನ್ನು ತ್ಯಜಿಸಬಾರದು. ಆದ್ದರಿಂದ ಆದಷ್ಟು ಬೇಗ ಈ ಮಠದಿಂದ ಹೊರಟು ಹೋಗಬೇಕು ಗುರುಗಳೇ. ನನ್ನನ್ನು ದಯವಿಟ್ಟು ಹೋಗಲು ಬಿಡಿ ಗುರುಗಳೇ. ನಾನು ಹೋದ ಜಾಗದಲ್ಲಿ ಆದರೂ ನನಗೆ ಇಂತಹ ಮೋಸವಾದ ವಿದ್ಯಾರ್ಥಿಗಳು ದೊರೆಯದಿರಲಿ. ಆಗ ನನಗೆ ತುಂಬಾ ಸಂತೋಷವಾಗಿರುತ್ತದೆ. ಕೃಷ್ಣ ಹೇಳಿದ ಮಾತುಗಳನ್ನು ಗುರುಗಳು ತುಂಬಾ ಸೂಕ್ಷ್ಮದಿಂದ ಗಮನಿಸಿ, ಕೃಷ್ಣ, ನಿನ್ನ ಕಷ್ಟ ನನಗೆ ಅರ್ಥವಾಗುತ್ತದೆ. ನೀನು ಆಸೆ ಪಟ್ಟ ಹಾಗೆ ನಾನು ನಿನ್ನನ್ನು ಬೇರೆ ಒಂದು ಮಠಕ್ಕೆ ಕಳುಹಿಸುತ್ತೇನೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ನನಗೆ ನೀನು ಒಂದು ಕೆಲಸ ಮಾಡುವೆಯಾ ಎಂದು ಕೇಳುತ್ತಾರೆ ಗುರು. ಖಂಡಿತ ಗುರು, ನಿಮಗಾಗಿ ಏನು ಬೇಕಾದರೂ ಮಾಡುವೆ ಹಾಗೆ ಹೇಳುತ್ತಾನೆ ಕೃಷ್ಣ. ಒಳ್ಳೆಯದು ಕೃಷ್ಣ, ಒಳ್ಳೆಯದು ಕೃಷ್ಣ. ಒಂದು ಚಿಕ್ಕ ಚಮಚದಲ್ಲಿ ಚಮಚದ ತುಂಬ ನೀರನ್ನು ಹಾಕಿ ನಮ್ಮ ಮಠವನ್ನು ನೀನು ಸುತ್ತಿ ಬರಬೇಕು. ಸುತ್ತಿ ಬರಬೇಕಾದರೆ ನಿನ್ನ ಚಮಚದಿಂದ ಒಂದು ಹನಿ ನೀರು ಸಹ ಚೆಲ್ಲಬಾರದು. ಹಾಗೆ ಒಂದು ವೇಳೆ ನೀನು ನೀರನ್ನು ಚೆಲ್ಲದೆ ಬಂದರೆ ನೀನು ಕೇಳಿದ ಹಾಗೆ ನಾನು ಮಾಡುತ್ತೇನೆ ಎಂದು ಹೇಳಿದರು ಗುರು. ಗುರು ಹೇಳಿದ ತಕ್ಷಣ ಕೃಷ್ಣ ಚಿಕ್ಕ ಚಮಚವೊಂದು ತೆಗೆದುಕೊಂಡು ನೀರನ್ನು ಸಹ ತುಂಬಿಸಿ ತುಂಬ ಜೋಪಾನವಾಗಿ ಆ ಮಠವನ್ನು ಸ್ವಲ್ಪ ಸ್ವಲ್ಪವೇ ಸುತ್ತಿ ಬರುತ್ತಾನೆ. ಕೃಷ್ಣನ ಮನಸ್ಸಿನಲ್ಲಿ ತುಂಬಾನೇ ಸಂತೋಷ. ಈ ಸವಾಲನ್ನು ನಾನು ಪೂರ್ತಿಗೊಳಿಸುತ್ತೇನೆ, ಆದಷ್ಟು ಬೇಗ ಈ ಮಠದಿಂದ ನಾನು ದೂರ ಹೋಗುತ್ತೇನೆ ಎಂದು ಸಂತೋಷದಿಂದ ತುಂಬ ಜೋಪಾನವಾಗಿ ಆ ಚಮಚದಲ್ಲಿರುವ ನೀರನ್ನು ಸ್ವಲ್ಪವೂ ಚೆಲ್ಲದೆ ಆ ಮಠವನ್ನು ಸುತ್ತಿ ಬರುತ್ತಾನೆ ಕೃಷ್ಣ.
ಕೆಲವು ಸಮಯದ ನಂತರ ಗುರುಗಳನ್ನು ನೋಡಲು ಸಂತೋಷದಿಂದ ಹೋಗುತ್ತಾನೆ. ಗುರು, ನಾನು ಮುಗಿಸಿದೆ, ನೀವು ಹೇಳಿದ ಹಾಗೆ ಮುಗಿಸಿದೆ. ಆ ಚಿಕ್ಕ ಚಮಚದಲ್ಲಿನ ನೀರು ಒಂದು ಹನಿನೂ ಚೆಲ್ಲದ ಹಾಗೆ ನಾನು ನಮ್ಮ ಮಠವನ್ನು ಅದೇ ರೀತಿ ಸುತ್ತಿ ಬಂದೆ. ಈಗ ನೀವು ಹೇಳಿದ ಮಾತು ಕಾಪಾಡುತ್ತೀರಲ್ಲವೇ? ಇವಾಗ ನಾನು ಯಾವ ಊರಿನ ಮಠಕ್ಕೆ ಹೋಗುತ್ತೇನೆ ಎಂದು ಕೇಳುತ್ತಾನೆ ಕೃಷ್ಣ. ಗುರು ನಗೆಯ ಮೂಲಕ ಹೇಳುತ್ತಾರೆ, ಸರಿ ಕೃಷ್ಣ, ನಾನು ಹೇಳಿದ ಹಾಗೆ ಮಾಡುತ್ತೇನೆ. ನೀನು ಆಸೆಪಟ್ಟ ಜಾಗಕ್ಕೆ ನಾನು ನಿನ್ನನ್ನು ಕಳುಹಿಸುತ್ತೇನೆ. ಗುರು ನಗೆಯ ಮೂಲಕ ಹೇಳುತ್ತಾರೆ, ಸರಿ ಕೃಷ್ಣ, ನಾನು ಹೇಳಿದ ಹಾಗೆ ಮಾಡುತ್ತೇನೆ. ನೀನು ಆಸೆಪಟ್ಟ ಜಾಗಕ್ಕೆ ನಾನು ನಿನ್ನನ್ನು ಕಳುಹಿಸುತ್ತೇನೆ. ಆದರೆ ಹೋಗುವ ಮುಂಚೆ ಒಂದು ವಿಷಯವನ್ನು ಹೇಳುವೆಯಾ ಎಂದು ಕೇಳಿದರು ಗುರು. ಆ ಚಿಕ್ಕ ಚಮಚದಲ್ಲಿ ನೀರನ್ನು ತುಂಬಿಸಿಕೊಂಡು ಮಠವನ್ನು ಸುತ್ತಿದೆಯಲ್ವಾ, ಆವಾಗ ನಿನ್ನ ಬಗ್ಗೆ ಮಾತನಾಡಿದ ವಿದ್ಯಾರ್ಥಿಗಳನ್ನು ನೀನು ಗಮನಿಸಿದೀಯ ಕೃಷ್ಣ? ಇಲ್ಲ, ಯಾವ ವಿದ್ಯಾರ್ಥಿಯಾದರೂ ನಿನ್ನ ಬಗ್ಗೆ ಮಾತನಾಡಿದ ತಪ್ಪುಗಳನ್ನು ನೀನು ಯೋಚನೆ ಮಾಡಿದೀಯಾ? ಇಲ್ಲ ನನ್ನ ಬಗ್ಗೆ ಮಾತನಾಡಲಿ, ನಿನ್ನ ಬಗ್ಗೆ ಮಾತನಾಡಲಿ, ಇಲ್ಲ ಬೇರೆ ಎಲ್ಲೋ ಮಾತನಾಡಿದ ಮಾತುಗಳನ್ನು ನಿನ್ನ ಬಳಿ ಬರುತ್ತಿತ್ತಾ? ಅದಕ್ಕೆ ಕೃಷ್ಣ, ಇಲ್ಲ ಗುರುವೇ, ನನ್ನ ನೆನಪು ಅಷ್ಟಕ್ಕೂ ಆ ಕಡೆ ಎಲ್ಲೂ ಹೋಗಿಲ್ಲ. ನನ್ನ ಮನಸ್ಸು ಚಮಚದಲ್ಲಿನ ನೀರು ಒಂದು ಹನಿಯು ನೆಲವನ್ನು ಮುಟ್ಟಬಾರದೆಂಬ ಯೋಚನೆಯಲ್ಲಿತ್ತು ಮತ್ತು ನನ್ನ ಸುತ್ತಲೂ ನಡೆದ ಯಾವ ವಿಷಯದ ಬಗ್ಗೆಯೂ ನಾನು ಯೋಚಿಸಲಿಲ್ಲ. ಅದಕ್ಕಾದ ಸಮಯವೂ ನನ್ನ ಬಳಿ ಇರಲಿಲ್ಲ ಎಂದು ಹೇಳುತ್ತಾನೆ ಕೃಷ್ಣ. ನೋಡಿದೆಯಾ ಕೃಷ್ಣ, ನಿನ್ನ ಯೋಚನೆ ನಿನ್ನ ಗುರಿಯ ಕಡೆ ಇರಬೇಕಾದರೆ ಮತ್ತು ನಿನ್ನ ಯೋಚನೆ ನಿನ್ನ ಆಸಕ್ತಿಯ ಕಡೆ ಇರಬೇಕಾದರೆ ಈ ಎದುರುಮರೆಯಾದ ಮಾತುಗಳನ್ನು ಕಿವಿಕೊಟ್ಟು ಕೇಳುವ ಸಮಯ ನಿನ್ನಲ್ಲಿರುವುದಿಲ್ಲ. ಈ ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಸಹ ಎದುರುಮರೆಯಾದ ಮಾತುಗಳನ್ನಾಡುವ ಮನುಷ್ಯರನ್ನು ಭೇಟಿ ಮಾಡಬೇಕಾಗುತ್ತದೆ. ಆ ಸಮಯದಲ್ಲಿ ನಿನ್ನ ಗುರಿಯು ಮತ್ತು ನಿನ್ನ ಆಸಕ್ತಿಯು ತುಂಬ ದೊಡ್ಡದಾಗಿದ್ದು ನಿನ್ನ ನೆನಪು ತುಂಬ ಅದರಲ್ಲಿಯೇ ಇದ್ದರೆ ಖಂಡಿತ ಈ ಎದುರುಮರೆಯಾದ ಮಾತುಗಳನ್ನು ಆಡುವ ಮನುಷ್ಯರ ಬಾಯಿಯಿಂದ ಬರುವ ಮಾತುಗಳನ್ನು ಬರೀ ಮಾತುಗಳಾಗಿಯೇ ತಿಳಿಯುತ್ತದೆ. ಅದನ್ನು ನೋಡುವ ಸಮಯವೂ ನಿನ್ನ ಬಳಿ ಇರುವುದಿಲ್ಲ. ನಿಮ್ಮ ಗಮನ ನಿಮ್ಮ ಗುರಿಯ ಕಡೆ ಇದ್ದರೆ, ಬದುಕಿನಲ್ಲಿ ನಿಮ್ಮನ್ನು ನೀವು ಮಾತ್ರವೇ ನಂಬಿದ್ದರೆ ಈ ಪಾಪಿ ವ್ಯಕ್ತಿಗಳ ಮಾತುಗಳಿಂದ ಬಂದ ಪದಗಳು ಬರೀ ಪದಗಳಾಗಿಯೇ ನಿಮಗೆ ತಿಳಿಯುತ್ತದೆ. ಸ್ನೇಹಿತರೆ, ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.